ಜೆಡಿಎಸ್ ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ಮುಂದಾಗಿದೆ. ಜೆಡಿಎಸ್ ಕತೆ ಮುಗಿದೇ ಹೋಯಿತು ಎನ್ನುತ್ತಿದ್ದ ಕೈ ನಾಯಕರಿಗೆ ದಳಪತಿಗಳು ಕೌಂಟರ್ ಏನೋ ಕೊಡ್ತಿದ್ದಾರೆ. ಆದರೆ ಪಕ್ಷ ಸಂಘಟನೆಗೆ ಮುಂದಾಗಿರೋ ಜೆಡಿಎಸ್ನ ಕುಟುಂಬ ರಾಜಕಾರಣದ ವಿರುದ್ಧ ಮತ್ತೆ ಕೈಪಡೆ ಕುಟುಕಿದೆ. ಕೈ ನಾಯಕರು ಹೇಳಿದ್ದೇನು, ಕೈಪಡೆಗೆ ಎಚ್ ಡಿ ಕೆ ಕೌಂಟರ್ ಕೊಟ್ಟಿದ್ದು ಹೇಗೆ, ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ನಮ್ಮದೇ ಸರ್ಕಾರ ಎಂದ hd kumaraswamy. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಕುಟುಕಿದ ಕೈಪಡೆ. ಜನರೊಂದಿಗೆ ಜನತಾದಳ ಎಂಬ ಕಾರ್ಯಕ್ರಮದ ಮೂಲಕ ರಾಜ್ಯದ ಮನೆ ಮನೆಯನ್ನ ತಲುಪೋಕೆ ಸಜ್ಜಾಗಿದೆ. ಇದು ಮಾತ್ರವಲ್ಲದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮದೇ ಸರ್ಕಾರ ಅಂತ ನಿನ್ನೆ ನಡೆದ ಜೆಡಿಎಸ್ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ hd kumaraswamy ಹೇಳಿದ್ರು. ನಮ್ಮ ಪಕ್ಷವನ್ನ ಮುಗಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ದೇವೇಗೌಡ ಅವರು ಕೂಡ ಸವಾಲಿನ ಮಾತುಗಳನ್ನಾಡಿದ್ರು. ದಳಪತಿಗಳ ಈ ಮಾತುಗಳು ಈಗ ಕಾಂಗ್ರೆಸ್ಗೆ ಲೇವಡಿಯ ಸರಕಾಗಿದೆ. ಮಗನನ್ನೇ ಗೆಲ್ಲಿಸಲಾಗದ kumaraswamy ಅವರು ಮೈತ್ರಿಯನ್ನ ಗೆಲ್ಲಿಸ್ತಾರಾ ಅಂತ ಕೈ ನಾಯಕರು ಕುಹಕವಾಡಿದ್ದಾರೆ. ಅಲ್ಲದೆ ತಮ್ಮ ಅಧಿಕಾರದಲ್ಲಿ ಮಂಡ್ಯ, ಹಾಸನ ಮತ್ತು ರಾಮನಗರಕ್ಕೆ ನೀವು ಕೊಟ್ಟ ಕೊಡುಗೆ ಏನು, ನಾವು ಮಾಡಿರುವ ಅಭಿವೃದ್ಧಿ ಏನು ಎಂಬ ಪಟ್ಟಿಯನ್ನ ಕೊಡ್ತೀವಿ ಅಂತ ಸವಾಲ್ ಹಾಕಿದ್ದಾರೆ. ಇದೇ ವಿಚಾರದಲ್ಲಿ ಕೇಂದ್ರ ಸಚಿವ ಹಾಗೂ ರಾಜ್ಯ ಸಚಿವರ ನಡುವೆ ನೀನಾ ನಾನಾ ಅನ್ನೋ ಯುದ್ಧ ನಡೆದಿದೆ.
ಪಾಪ ಹೇಳ್ತಾರಲ್ಲ ಒಬ್ಬರು ಪದೇ ಪದೇ, ಬನ್ನಿ ನಮ್ಮ ಜೊತೆಗೆ, ಬನ್ನಿ ನಮ್ಮ ಜೊತೆಗೆ, ಜೆ ಡಿ ಎಸ್ ಮುಗಿದೋಗಿದೆ ಅಂತ ಹೇಳಿ. ಬಹುಶಃ ಅವ್ರಿಗೆ ಇವತ್ತಿಗೂ ನೀವು ಉತ್ತರ ಕೊಟ್ಟಿದ್ದೀರಿ ಅನ್ನೋದು ನನ್ನ ಅಭಿಪ್ರಾಯ. ಧೈರ್ಯವಾಗಿ ಹೊರಡಿ ನಾಳೆಯಿಂದ. ನಾನು ನಿಮ್ಮ ಜೊತೆ ಸೇರ್ತೀನಿ. ಬರೀ nikhil kumaraswamy ಅವರು ಒಬ್ಬರಿಗೆ ನಾವೇನು ಜವಾಬ್ದಾರಿ ಕೊಟ್ಟು ಅವ್ರನ್ನೇ ಹೋಗಪ್ಪ ಅಂತ ತಳ್ಳಲ್ಲ ಮುಂದಕ್ಕೆ. ನಾನು ಸ್ವಲ್ಪ ಗಟ್ಟಿಯಾಗಿದ್ದೀನಿ. ಸ್ವಲ್ಪ ಇನ್ನೊಂದು ಒಂದೊಂದು ಹದಿನೈದು ದಿವಸ, ಒಂದು ತಿಂಗಳು ಸ್ವಲ್ಪ ಇನ್ನೂ ಒಂಚೂರು ತಾಕತ್ತು ತಗೋಬೇಕು. ನಾನು ತಾಕತ್ತು ತಗೊಂಡು ಬ ನಾನು ಭಾಷಣ ನೋಡಿದಲ್ಲೇ ನಿಮ್ಗೆ ಅರ್ಥ ಆಗಿರ್ಬೋದು ನನ್ನ ವಾಯ್ಸ್ ನೋಡಿ. ಅದರಿಂದ ಧೈರ್ಯವಾಗಿ ಹೊರಡಿ. ಈ ಬಾರಿ ಜನತಾದಳದ ಸರ್ಕಾರವೇ, ಈ ಬಾರಿ ಜನತಾದಳದ ಸರ್ಕಾರವೇ.
ಇವರು ಐದು ವರ್ಷದಲ್ಲಿ ಏನಾದ್ರೂ ನಮ್ಮ ಕಾರ್ಯಕ್ರಮಕ್ಕಿಂತ ವಿಭಿನ್ನವಾಗಿ ನಮ್ಮ ಅಭಿವೃದ್ಧಿ ಕೆಲಸಕ್ಕಿಂತ ಹೆಚ್ಚು ಹೋಗಿದೆ. ಈಗ ಯಾವ್ದಾದ್ರು ಒಂದು ಜಿಲ್ಲೆ ಅವ್ರು ತಗೊಳ್ಳಿ, ನಾನು ಸಮಗ್ರವಾಗಿ ಹೇಳ್ತಾ ಇದ್ದೀನಿ. ಇಂಥ ಜಿಲ್ಲೆನಲ್ಲಿ ಸೊ ಅವರೇ ಏಳು ಜಿಲ್ಲೆ ಅವ್ರಿಗೆ ಬೇಕಾಗಿರೋದು ಭಾಳ ಮುಖ್ಯವಾಗಿ ರಾಮನಗರ, ಅದಕ್ಕಿಂತ ಇಂಪಾರ್ಟೆಂಟ್ ಹಾಸನ, ಅದಕ್ಕಿಂತ ಇಂಪಾರ್ಟೆಂಟು ಮಂಡ್ಯ. ಇವು ಮೂರು ಜಿಲ್ಲೆನಲ್ಲಿ ಅವರು ಐದು ವರ್ಷದಲ್ಲಿ ಆಗಿರೋ ಅಭಿವೃದ್ಧಿಯನ್ನು ಒಂದು ಪಟ್ಟಿ ನಿಮಗೆ ಕೊಡಕ್ಕೆ ಹೇಳಿ, ಕೊಟ್ಟರೆ ಈ ಐ ಮೂ ಎರಡು ವರ್ಷದಲ್ಲಿ ನಾವು ಕೊಡ್ತೀವಿ. ಅದಕ್ಕಿಂತ ಅಭಿವೃದ್ಧಿಗೆ ಯಾವ್ದಾರ ಕಡಿಮೆ ಆಗಿದ್ದರೆ ನಾನು ಅವ್ರು ಹೇಳಿದ್ದನ್ನು ನೋಡ್ತೀನಿ.
ಬಿಜೆಪಿ ಜೊತೆ ಮೈತ್ರಿ ಮೂಲಕ ಎರಡ್ ಸಾವಿರದ ಇಪ್ಪತ್ತ ಎಂಟರ ಚುನಾವಣೆಯನ್ನ ಎದುರಿಸೋಕೆ ಜೆಡಿಎಸ್ ಈಗಲಿಂದಲೇ ಸಿದ್ಧತೆ ಮಾಡಿಕೊಳ್ತಿದೆ. ಐವತ್ತೆಂಟು ದಿನಗಳ ಮೂಲಕ ಪಕ್ಷ ಸಂಘಟನೆಗೆ ಮುಂದಾಗಿದೆ. kumaraswamy ಅವರು ಆರೋಗ್ಯವಾಗಿರಲಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ವ್ಯಂಗ್ಯವಾಡಿದ್ದಾರೆ. ಜೆಡಿಎಸ್ ಕುಟುಂಬ ರಾಜಕಾರಣದ ವಿರುದ್ಧ ಚಲುವರಾಯಸ್ವಾಮಿ ಕಿಡಿಕಾರಿದ್ದಾರೆ. nikhil kumaraswamy, ಪ್ರಜ್ವಲ್, ಸೂರಜ್ ನೇತೃತ್ವದಲ್ಲಿ ಪಕ್ಷ ಕಟ್ಟಲಿ, ಯಾರು ಬೇಡ ಅಂದಿಲ್ಲ. ಅವರ ಪಕ್ಷದ ಶಾಸಕರು ಕೂಡ ಅವರ ಕುಟುಂಬಕ್ಕೆ ಕಟಿಬದ್ಧರಾಗಿದ್ದಾರೆ ಅಂತ ಲೇವಡಿ ಮಾಡಿದ್ರು. ಇನ್ನು ಇದೇ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರುವ ಸಚಿವ ದಿನೇಶ್ ಗುಂಡೂರಾವ್, hd kumaraswamy ಐಸಿಯುನಲ್ಲಿದ್ದು ಬಿಜೆಪಿಯವರ ಆಕ್ಸಿಜನ್ನಿಂದ ಬದುಕಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ಕಾರ ತರೋದು ರಾಜ್ಯದ ಜನರು ಹೊರತು kumaraswamy ಅಲ್ಲ ಅಂತ ತಿರುಗೇಟು ನೀಡಿದ್ರು.
ಕಿತ್ತು ಒಗೆಯೋರು kumaraswamy ಅವರಲ್ಲ. ಈ ಸರ್ಕಾರ ತೆಗಿಬೇಕಾದ್ರೆ ಜನ ತೀರ್ಮಾನ ಮಾಡಬೇಕು, kumaraswamy ಅವರೇನಲ್ಲ. kumaraswamy ಅವರು ಇವತ್ತು I C U ಅಲ್ಲಿ ಆಕ್ಸಿಜನ್ ಬಿಜೆಪಿ ಅವರಿಂದ ಪಡ್ಕೊಂಡು ಅವ್ರು ಬದುಕ್ತಾ ಇದ್ದಾರೆ, ಆಯ್ತಾ? ಹಾ, ಅವ್ರ ಸ್ವಂತ ಬಲದ ಮೇಲೆ ಬಂದ್ಮೇಲೆ ಈ ತರ ಎಲ್ಲ ವೀರಾವೇಶದಲ್ಲಿ ಮಾತಾಡ್ಲಿ. ಮೊನ್ನೆ ಏನಾಯ್ತು ಚನ್ನಪಟ್ಟಣದಲ್ಲಿ ಅದು ಗೊತ್ತಿದೆ, ಆಯ್ತಾ? ಅದಕ್ಕೋಸ್ಕರ ಇದೆಲ್ಲ ಬೇಕಾಗಿಲ್ಲ. ಜನ ತೀರ್ಮಾನ ಮಾಡ್ತಾರೆ. ನಮ್ಮ ಸರ್ಕಾರ ಐದು ವರ್ಷ ಪೂರೈಸ್ತದೆ. ನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆ ಜನ ಏನು ಯಾರಿಗೆ ಯಾರನ್ನ ಉಳಿಸ್ಕೋಬೇಕು, ಯಾರನ್ನ ತೆಗಿಬೇಕು ಜನ ತೀರ್ಮಾನ ಮಾಡ್ತಾರೆ.
ರಾಜ್ಯದ ಮುಖ್ಯಮಂತ್ರಿ ಆಗೋ ಕನಸು hd kumaraswamy ಅವರದ್ದು. ಆದ್ರೆ ರಾಜ್ಯದ ಜನರು ಯಾರಿಗೆ ಆಶೀರ್ವಾದ ಮಾಡ್ತಾರೆ ನೋಡೋಣ ಅನ್ನೋದು ಕೈ ನಾಯಕರ ವಾದ. ಜೆಡಿಎಸ್ ಕುಟುಂಬ ರಾಜಕಾರಣ, ಎಚ್ಡಿಕೆ ಆರೋಗ್ಯ ಹಾಗೂ nikhil kumaraswamy ರಾಜ್ಯ ಪ್ರವಾಸ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ದಳಪತಿಗಳು ಸದ್ದಿಲ್ಲದೆ ದಾಳ ಉರುಳಿಸೋಕೆ ಈಗ ರೆಡಿಯಾಗಿದ್ದಾರೆ. ಮುಂಬರುವ ಚುನಾವಣೆಗೆ ಈಗಿನಿಂದಲೇ ತಯಾರಿಯನ್ನ ನಡೆಸೋಕೆ ನಿಖಿಲ್ ರಾಜ್ಯ ಪ್ರವಾಸ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗತ್ತೆ ಕಾದು ನೋಡಬೇಕಾಗಿದೆ. Durgesh Naik, political bureau, guarantee news.